ಆತ್ಮೀಯ ನಾಗರಿಕರೇ, ನಾನು ಕಗ್ಗಲಿಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೇನೆ. ಮುಂಬರುವ ಗೌರಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಹಬ್ಬದ ಎಲ್ಲ ಭಕ್ತ ಬಾಂಧವರಿಗೆ ಪೊಲೀಸ್ ಇಲಾಖೆಯ ವತಿಯಿಂದ ನಾನು ಮುಂಗಡ ಶುಭಾಶಯಗಳನ್ನು ಕೊಟ್ಟಿದ್ದೇನೆ. ಬಂಧುಗಳೇ, ಅದೇ ರೀತಿ ಗೌರಿ ಗಣೇಶ ಹಬ್ಬದ ವಿಚಾರವಾಗಿ ಸರ್ಕಾರವು ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತಂದಿದ್ದು, ಎಲ್ಲ ಭಕ್ತ ಯುವ ಸಮೂಹ ತಪ್ಪದೆ ಪಾಲನೆ ಮಾಡಬೇಕಾಗುತ್ತೆ. ಯಾಕೆಂದರೆ ಮುನ್ನೆಚ್ಚರಿಕೆ ವಹಿಸುವುದು ಅತಿ ಮುಖ್ಯ. ಹೀಗಾಗಿ ಫಸ್ಟು ಕೇವಲ ಮಣ್ಣಿನ ಗಣಪತಿ, ಪರಿಸರ ಗಣಪತಿಯನ್ನೇ ಇಡಿ. ಯಾವುದೇ ಕಾರಣಕ್ಕೂ POP ಗಣೇಶನ್ನ ಇಡೋದು ಬೇಡ. ಮತ್ತು ಯಾವುದೇ ಕಾರಣಕ್ಕೂ ಸಿಡಿಮದ್ದುಗಳನ್ನು ಸಿಡಿಸೋದಕ್ಕೆ ಅವಕಾಶ ಇಲ್ಲ. ಹಸಿರು ಪಟಾಕಿಗಳನ್ನು ಸಿಡಿಸಿ ಮತ್ತು ಕೂಡಲೇ ಪೊಲೀಸ್ ಠಾಣೆಗಳಿಗೆ ಹೋಗಿ ಅನುಮತಿಯನ್ನು ಪಡೆದುಕೊಳ್ಳಿ. ಆಯೋಜಕರು ಹೋಗಿ ಎಷ್ಟು ಜನ, ಒಂದು 6 ಜನ ಆಯೋಜಕರ ಹೆಸರು, ನಿಯಮಗಳನ್ನು, ವಿವರಗಳನ್ನು ಕೊಟ್ಟು ಎಷ್ಟು, ಎಲ್ಲಿ ಕೂರಿಸ್ತೀರಾ, ಹೇಗೆ ಕೂರಿಸ್ತೀರಾ, ಏನೇನು ಕಾರ್ಯಕ್ರಮಗಳಿದೆ, ಅದರ ಬಗ್ಗೆ ರೂಪುರೇಷೆಗಳನ್ನು ಇದು ಮಾಡಿ. ಸೌಂಡ್ ಸಿಸ್ಟಮ್ ಏನಾದ್ರು ಬೇಕಾದರೆ ಸಂಬಂಧಪಟ್ಟ DYSP ಅಧಿಕಾರಿಗಳ ಕಚೇರಿಯಿಂದ ಪಡೆಯಬೇಕಾಗುತ್ತೆ. ಹೀಗಾಗಿ ಪೊಲೀಸ್ ಠಾಣೆಗೆ ನೀವು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟರೆ ಅಲ್ಲಿನ ಅಧಿಕಾರಿಗಳು ನಿಮಗೆ ಮಾಹಿತಿಯನ್ನು ನೀಡ್ತಾರೆ. ಮತ್ತೆ ಅದೇ ರೀತಿ ಗಣೇಶ ವಿಸರ್ಜನೆ, ಗಣೇಶನ ಪ್ರತಿಷ್ಠಾಪನೆ ಮಾಡುವಂತಹ ಸ್ಥಳದಲ್ಲಿ ಕಟ್ಟುನಿಟ್ಟಾಗಿ CC ಕ್ಯಾಮೆರಾಗಳನ್ನು ಹಾಕೊಳ್ಳಿ. ಯಾಕೆಂದ್ರೆ ನಿಮಗೆ ಕಸಿವಿಸಿ ಅನ್ಸ್ಬೋದು, ಏನಪ್ಪ ನಾವು 3 ದಿವಸ ಇಡ್ತೀವಿ, CC camera ಅವಶ್ಯಕತೆ ಇದೆ ಅಂತ. Yes, it is must. ಯಾಕೆ ಅಂತಂದ್ರೆ ಅದು ನಿಮ್ಮನ್ನ ಕಾಪಾಡುತ್ತೆ. ಯಾಕೆಂದ್ರೆ ಏನಾದರೂ CC camera ಇದ್ರೆ ಅಲ್ಲಿ ಏನೇನಾಗುತ್ತೆ, ಏನಾದ್ರು ಅವಘಡಗಳನ್ನ ಸಂಭವಿಸಿದ್ರೆ ಅಲ್ಲಿ ಯಾರು ಮಾಡೋದು ಅಂತ ಗೊತ್ತಾಗುತ್ತೆ. CC ಕ್ಯಾಮ್ರಾಗಳು ಇಲ್ದಿರ ಇದ್ದಿದ್ರೆ ನಿಮಗೆ ಸರ್ ನಾವೆಲ್ಲೋ ಬಿಟ್ಟು ಹೋಗಿದ್ದೋ ಸರ್, ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹೀಗಾಗಿ ಅಟ್ಲೀಸ್ಟ್ ಕನಿಷ್ಠ ಒಂದು 2 CC ಕ್ಯಾಮ್ರಾಗಳನ್ನ ನೀವು ಹಾಕೊಳ್ಳೋದು ಅತಿ ಕಡ್ಡಾಯ. ಅದು ನಿಮ್ಮನ್ನ ಕಾಪಾಡುತ್ತೆ, ಮುಂದಾಗುವಂತಹ ಅವಘಡಗಳನ್ನ ತಪ್ಪಿಸುತ್ತೆ. CC ಕ್ಯಾಮೆರಾಗಳನ್ನ ಅಳವಡಿಸ್ಕೊಳ್ಳಿ. ಮತ್ತೆ ಬೆಂಕಿ ಆರಿಸುವ ಯಂತ್ರಗಳನ್ನ ನೀವು ಅಳವಡಿಸ್ಕೊಳ್ಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ಗಣೇಶನ ಕೂರಿಸೋದಕ್ಕೆ ಅವಕಾಶ ಇಲ್ಲ, ರಸ್ತೆಯನ್ನ ಬ್ಲಾಕ್ ಮಾಡೋದಕ್ಕೆ ಅವಕಾಶ ಇಲ್ಲ, ರಸ್ತೆಯಲ್ಲಿ ಪೆಂಡಾಲ್ ಹಾಕೋದಕ್ಕೆ ಅವಕಾಶ ಇಲ್ಲ, ಸಂಚಾರವನ್ನ ನಿಯಂತ್ರಣ ಮಾಡೋದು ಏನಾದರೂ ನೀವು ಬ್ಲಾಕ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಬಂಧುಗಳೇ, ಅದೇ ರೀತಿ ಎಲ್ಲಿ ವಿಸರ್ಜನೆ ಮಾಡ್ತೀರಾ ಅದನ್ನ ಮಾಹಿತಿಯನ್ನು, ಯಾವ ಕೆರೆಯಲ್ಲಿ ವಿಸರ್ಜನೆ ಮಾಡ್ತೀರಾ ಮಾಹಿತಿಯನ್ನ ಕೂಡಲೇ ನೀವು ಪೊಲೀಸ್ ಠಾಣೆಗೆ ಕೊಡಬೇಕು. ಏನಾದರೂ ಮೆರವಣಿಗೆ ಇದ್ರೆ ಮೆರವಣಿಗೆ ಮಾರ್ಗಗಳನ್ನು ಕೊಡಬೇಕು. ಮತ್ತೆ ಸೌಂಡ್ ಸಿಸ್ಟಮ್ ಅನ್ನ ನಿಯಮವಾಗಿ ಅತಿ ನಿಯಮಿತವಾಗಿ ಬಳಸಬೇಕು. ನಿಮ್ಮ ಆ ಸೌಂಡಿಂದ ಸಾರ್ವಜನಿಕರ ಶಾಂತಿಯುತ ಜೀವನಕ್ಕೆ ಧಕ್ಕೆಯುಂಟಾಗಬಾರ್ದು. ಆ ರೀತಿ ನೀವು ಅನುಸರಣೆ ಮಾಡ್ಕೋತಾರೆ. ಬಂಧುಗಳೇ, ಅತಿ ಮುಖ್ಯವಾಗಿ ಯುವ ಸಮೂಹಕ್ಕೆ ನನ್ನದೊಂದು ಮನವಿ. ನಿಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸ್ತೀರಾ, ನಿಮ್ಮ ಏರಿಯಾ ಫ್ರೆಂಡ್ಸ್ಗಳು ನೀವು ಎಂಜಾಯ್ ಮಾಡ್ಕೊಂಡು ಭಕ್ತಿ ಪ್ರಧಾನದಿಂದ ಮೆರೀರಿ. ಯಾವುದೇ ಕಾರಣಕ್ಕೂ ಕಾಲೇಜ್ ಫ್ರೆಂಡ್ಸು, ನಮ್ಮ ಎಕ್ಸ್ ಕಾಲೇಜ್ ಫ್ರೆಂಡ್ಸು ಅಂತ ಎಲ್ಲಿಂದಲೋ ನೀವು ಕರ್ಕೊಂಬಂದು ಏನಾದರೂ ಅಲ್ಲಿ ನಿಮ್ಮ ಒಂದು ಸಂತೋಷ ಮೆರೆಯದಿದ್ರೆ ಹೊರಗಡೆಯಿಂದ ಬರುವಂತಹ ವ್ಯಕ್ತಿಗಳ ಮನಸ್ಥಿತಿ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಊರಿನಲ್ಲಿ ಗಲಾಟೆಗಳಾಗ್ಬೋದು, ಗದ್ದಲಗಳಾಗ್ಬೋದು, ಹಲ್ಲೆಗಳಾಗ್ಬೋದು. ಅವರು ಹೊರಗಡೆಯಿಂದ ಬಂದವರು ಹಲ್ಲೆ ಮಾಡೋಗ್ಬಿಡ್ತಾರೆ, ಇಲ್ಲಿ ಕೇಸ್ ಆಗೋದು ನಿಮ್ಗಳ ಮೇಲಾಗುತ್ತೆ. ಹೀಗಾಗಿ ದಯವಿಟ್ಟು ಯಾವ ಯಾವ ಏರಿಯಾಗಳಲ್ಲಿ ನೀವು ಗಣೇಶಗಳನ್ನ ಪೂಜಿಸಿ ಇದು ಮಾಡ್ತೀರಾ, ನಿಮ್ಮ ಏರಿಯಾಗಳ ಸಂಗಡಿಗರಿಂದನೇ ಮಾಡಿ. ದಯವಿಟ್ಟು ನೀವು ಹೊರಗಡೆಯಿಂದ ಹುಡುಗರನ್ನ ಕರೆಸಿ ಅದನ್ನು ಎಕ್ಸ್ಪೋಸ್ ಮಾಡೋದನ್ನ ದಯವಿಟ್ಟು ಕಡಿಮೆ ಮಾಡಿ. ಇದರಿಂದ ನಿಮಗೂ ಸೂಕ್ತ, ನಿಮ್ಮ ಫ್ಯಾಮಿಲಿಗೂ ಸೂಕ್ತ, ನಿಮ್ಮ ಗ್ರಾಮಕ್ಕೂ ಸೂಕ್ತ. ಅದೇ ರೀತಿ ಗಣೇಶ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಬಹಳ ಎಚ್ಚರಿಕೆಯಿಂದ ವಹಿಸಿ, ಯಾರಿಗೆ ಈಜು ಬರುತ್ತೆ ಅವರು ಹೋಗಿ ಇದು ಮಾಡಿ. ಪೊಲೀಸ್ ಇಲಾಖೆಯಿಂದ ಕೊಟ್ಟಿರುವಂತಹ ಎಲ್ಲ ಮಾಹಿತಿಗಳನ್ನ ಸೂಚನೆ ಮಾಡಿ. ಮತ್ತೆ ನಿಮ್ಗೆ ಗೊತ್ತಿರಲಿ, ಡಿಜೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಡಿಜೆ ಯಾರೂ ಕೂಡ ಅನುಮತಿ ಕೊಡೋದಿಲ್ಲ. ಹೀಗಾಗಿ ಇವೆಲ್ಲವನ್ನೂ ಪಾಲನೆ ಮಾಡಿ. ಗಣೇಶನ ಹಬ್ಬ ವಿಘ್ನ ವಿನಾಶಕನ ಹಬ್ಬ. ಮುಂದೆ ಬರುವಂತಹ ಕಾರ್ಯಗಳಿಗೆ, ಈಗ ಮಾಡುವಂತಹ ಕಾರ್ಯಗಳಿಗೆ ಯಾವುದೇ ವಿಘ್ನಗಳು ಬಾರದಿರಲಿ ಅಂತ ನಾವು ಒಂದು ವಿನಾಯಕ ಮಹೋತ್ಸವವನ್ನು ಆಚರಣೆ ಮಾಡ್ತೀವಿ. ಆದರೆ ಆ ಕಾರ್ಯಕ್ರಮದಲ್ಲೇ ನಾವು ಏನೋ ಮಾಡಬಾರದನ್ನ ಮಾಡಿ ವಿಘ್ನಗಳನ್ನ ಮಾಡಿದ್ರೆ ನಿಜವಾಗ್ಲೂ ಕೂಡ ವಿಘ್ನ ವಿನಾಯಕನು ಕೂಡ ಆ ಒಂದು ಕಾರ್ಯವನ್ನ ಮೆಚ್ಚೋದಿಲ್ಲ, ಆಶೀರ್ವಾದ ಮಾಡೋದಿಲ್ಲ ಎಂಬುವಂತಹ ಭಯ ಯುವ ಸಮೂಹದಲ್ಲಿರಲಿ. ಬಂಧುಗಳೇ, ನನ್ನ ಕಳಕಳಿ ಇಷ್ಟೇ, ನೀವೆಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡಬೇಕು, ನೆಮ್ಮದಿಯಿಂದ ಧಾರ್ಮಿಕ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಧಾರ್ಮಿಕ ಹಬ್ಬಗಳಿಗೆ ಅನ್ಯ ಧರ್ಮೀಯರ ಭಾವನೆಗಳಿಗೆ ಧಕ್ಕೆ ಉಂಟಾಗಬಾರ್ದು, ಯಾವುದೇ ಗಲಾಟೆ ವಗೈರೆ ಆಗಬಾರ್ದು. ಇವೆಲ್ಲ ಎಲ್ಲವನ್ನು ಪೊಲೀಸ್ ಇಲಾಖೆಯು ಕೊಡುವಂತಹ ಸೂಚನೆಗಳನ್ನ ಪಾಲನೆ ಮಾಡುವುದರ ಜೊತೆಗೆ ಕಾನೂನನ್ನು ಪಾಲನೆ ಮಾಡಿಕೊಂಡು ಧಾರ್ಮಿಕ ಹಬ್ಬಗಳನ್ನು ಆಚರಣೆ ಮಾಡಿದರೆ ನಿಜವಾಗ್ಲೂ ಕೂಡ ಅಪರಾಧ ಮುಕ್ತ ಸಮಾಜ, ಒಳ್ಳೆಯ ಪರಿಸರ ಮೂಡುತ್ತೆ. ಅದು ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಈ ಗೌರಿ ಗಣೇಶ ಹಬ್ಬವನ್ನ ಚಾಲ್ತಿಯಲ್ಲಿರುವಂತಹ ಕಾನೂನುಗಳನ್ನ ಪಾಲಿಸುವುದರ ಜೊತೆಗೆ ಆಚರಿಸಿ. ವಿಘ್ನ ವಿನಾಯಕನ ಆಶೀರ್ವಾದ ಎಲ್ಲ ಭಕ್ತ ಸಮೂಹ ಮಂಡಳಿಯ ಮೇಲೆ ಇರಲಿ, ನಿಮ್ಮ ಕುಟುಂಬದ ಮೇಲಿರಲಿ ಅಂತ ನಾನು ಪೊಲೀಸ್ ಇಲಾಖೆಯ ವತಿಯಿಂದ ಮತ್ತೊಮ್ಮೆ ಹಾರೈಸ್ತೇನೆ.